ರಾಜ್ಯದಲ್ಲಿ 3 ದರೋಡೆಗಳಾಯಿತು. 3 ದರೋಡೆ ಆದರೆ 3ಕ್ಕೆ 3 ದರೋಡೆಯಲ್ಲಿಯೂ ಕೂಡ ಯಾರೊಬ್ಬರನ್ನು ಇಲ್ಲಿವರೆಗೂ ಅರೆಸ್ಟ್ ಮಾಡಲಾಗಿಲ್ಲ. ಮುಂಬೈನಲ್ಲಿ ಅಂತ ಬಂದಾಗ ಸೈಫ್ ಅಲಿ ಖಾನ್ಗೆ ಯಾರು ಚಾಕು ಚುಚ್ಚಿದ್ನೋ ಅವನು ಅರೆಸ್ಟ್ ಆಗಿದ್ದು ಆಯಿತು, ಅವನು ಬಾಂಗ್ಲಾದೇಶದ ಪ್ರಜೆ ಅಂತ ಕೂಡ ಗೊತ್ತಾಗಿದ್ದಾಯಿತು, ಅವನು ಬಾಂಗ್ಲಾದ ರಾಷ್ಟ್ರೀಯ ಕುಸ್ತಿಪಟು ಅಂತ ಕೂಡ ಗೊತ್ತಾಗಿದೆ. ಅದ್ರ ಬಗ್ಗೆ ಮಾಹಿತಿ ಕೊಡ್ತೀವಿ. ಅದಕ್ಕಿಂತ ಮುಂಚಿತವಾಗಿ ಕರಾವಳಿ ಕೋಟೆಕಾರು ಬ್ಯಾಂಕ್ ಡಕಾಯಿತರು ಯಾಕೆ ಇನ್ನೂ ಸಿಕ್ಕಾಕೊಂಡಿಲ್ಲ ಅಂತ ಹೇಳಿದ್ರೆ ಅವರು ಅಷ್ಟು ದೊಡ್ಡ ಪ್ಲಾನ್ ಮಾಡ್ಕೊಂಡು ಬಂದಿದ್ರು ಅಂತ. A, B, C ಅಂತ 3 ರೀತಿಯ ಪ್ಲಾನ್ಗಳನ್ನು ಮಾಡಿಕೊಂಡೇ ಈ ದರೋಡೆಕೋರರು ಬ್ಯಾಂಕ್ಗೆ ಎಂಟ್ರಿ ಆಗಿದ್ರು. ಬರ್ಲಿಕ್ಕಿಂತ ಮುಂಚೆನೇ ಅವ್ರ ಪ್ಲಾನ್ ಇತ್ತು. ಏನಂತ ಹೇಳಿದ್ರೆ ಒಂದು ಖತರ್ನಾಕ್ ಪ್ಲಾನ್ ಜೊತೆಗೇನೆ ಈ ರಾಬರಿ ಗ್ಯಾಂಗ್ ಅಲ್ಲಿಗೆ ಬಂದಿತ್ತು. ಎ ಅಂದರೆ ಇಂಥ ಟೈಮ್ಗೆ ಬ್ಯಾಂಕ್ಗೆ ಬರಬೇಕು ಅಂತ ಒಂದು ಟೈಮನ್ನು ಫಿಕ್ಸ್ ಮಾಡ್ಕೊಂಡಿತ್ತು ಈ ತಂಡ. ಬಿ ಅಂದರೆ ಲೂಟಿ ಮಾಡಿದ ಮೇಲೆ ಇಷ್ಟೇ ಟೈಮ್ಗೆ ನಾವು ಇಂತಿಂಥ ಕಡೆನೇ ಎಸ್ಕೇಪ್ ಆಗಬೇಕು ಅಂತ ಪ್ಲಾನ್ ಬಿ ಅದು. ಪ್ಲಾನ್ ಸಿ ಅಥವಾ ಸಿ ಅಂತ ಹೇಳಿದ್ರೆ ಎಲ್ಲರೂ ಒಟ್ಟಿಗೆ ಹೋಗಬಾರ್ದು, ಗುಂಪು ಗುಂಪಾಗಿ ನಾವು ಒಂದೇ ಕಡೆ ಹೋದ್ವಿ ಅಂತ ಹೇಳಿದ್ರೆ ನಾವೆಲ್ಲರೂ ಸಿಕ್ಕಾಕೊಳ್ತೀವಿ, ಪೊಲೀಸರು ನಮಗೆ ಬಿಳಿ ಡ್ರೆಸ್ ಹಾಕ್ಸ್ಬಿಡ್ತಾರೆ ಅಂತ ಹೇಳಿ ಏನು ಮಾಡ್ತಾರೆ ಇವರು, ಬೇರೆ ಬೇರೆ ಕಡೆಗೆ ಡಿವೈಡ್ ಆಗಿ ಚದುರಿ ಹೋಗ್ಬಿಡ್ಬೇಕು ನಾವು. ಆಮೇಲೆ ಒಂದು ಸ್ಪಾಟ್ ಇರುತ್ತೆ, ಆ ಒಂದು ಸ್ಪಾಟಲ್ಲಿ ಒಟ್ಟಿಗೆ ಸೇರೋಣ, ಆದರೆ ಬ್ಯಾಂಕ್ ಲೂಟಿ ಆದಮೇಲೆ ನನಗೆ ನೀನು ಗೊತ್ತಿಲ್ಲ, ನಿನಗೆ ನಾನು ಗೊತ್ತಿಲ್ಲ ಅನ್ನೋ ರೀತಿಯಲ್ಲಿ ಎಲ್ಲ ಚದುರಿ ಹೋಗ್ಬಿಡ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ರು. ತನಿಖೆ ದಾರಿ ತಪ್ಪಿಸೋಕ್ಕೆ ಅಂತಲೇ ಈ ಪ್ಲಾನ್ ಮಾಡ್ಕೊಂಡಿದ್ರು ಈ ಖದೀಮರ ಗ್ಯಾಂಗ್. ಇನ್ನು ಕನ್ನ ಹಾಕೋಕೆ ಅಂತಾನೆ ಒಂದು ಬ್ಲೂ ಪ್ರಿಂಟ್ ರೆಡಿ ಮಾಡ್ಕೊಂಡಿದ್ರು. ಅಂದರೆ ಬಹಳ ಬಹಳ ವ್ಯವಸ್ಥಿತವಾಗಿ ಬ್ಯಾಂಕ್ ಲೂಟಿಯಾಗಿದೆ. ಏನೋ ಬಂದರು, ಗನ್ ತೋರಿಸ್ಬಿಟ್ರು, ಎಲ್ಲ ಮೂರು ಬಿಳಿ ಬ್ಯಾಗ್ ತಂದಿದ್ರು, ತುಂಬಿಕೊಂಡು ಹೊರಟುಬಿಟ್ರು ಚಿನ್ನನ ದುಡ್ಡನ್ನ ಅಂತ ಈಸಿಯಾಗಿ ಹೇಳ್ತಾರೆ. ಆದರೆ ಇದು ನೋಡುವವರಿಗೆ, ಹೇಳುವವರಿಗೆ, ಕೇಳುವವರಿಗೆ ಇದು ಈಸಿ. ಆದರೆ ಪ್ಲಾನ್ ಮಾಡಿದ್ರಲ್ಲ, ಲೂಟಿ ಮಾಡಬೇಕು ಅಂತ ಪ್ಲಾನ್ ಮಾಡ್ಕೊಂಡ್ರಲ್ಲ, ಅವರು ಮಾತ್ರ ಬಹಳ ಬಹಳ ಚಾಣಾಕ್ಷತನದಿಂದ ತುಂಬ ದಿನಗಳ ಕಾಲ ಇದನ್ನು ವರ್ಕೌಟ್ ಮಾಡಿದ್ದಾರೆ. ಇದು ಪರಿಣಿತಿ ಹೊಂದಿರತಕ್ಕಂಥ ಡೆಡ್ಲಿ ಗ್ಯಾಂಗ್ ಅನ್ನೋದು ಪೊಲೀಸ್ ತನಿಖೆಯಲ್ಲಿ ಗೊತ್ತಾಗಿದೆ. ಯಾರೋ ಕಸುಬುದಾರ ಅಲ್ದವರೆಲ್ಲ ಮಾಡಿರೋದು ಇದನ್ನು. ಬಹಳ ಕಸುಬುದಾರರು ಇವರು. ಯಾವ ಕಸುಬು ಅಂತ ಹೇಳಿದ್ರೆ ದರೋಡೆ ಕಸುಬು ಅಂತ. ಲೂಟಿ ಆದಮೇಲೆ ಅಷ್ಟ ದಿಕ್ಕುಗಳಿಗೂ ಕೂಡ 9 ಜನರ ಗ್ಯಾಂಗ್ ಚದುರಿ ಹೋಗ್ಬಿಟ್ಟಿದೆ. ಇಲ್ಲಿ ಒಬ್ಬೊಬ್ಬರು ಒಂದೊಂದು ದಿಕ್ಕಲ್ಲಿ ಹೋಗ್ಬಿಟ್ಟಿದ್ದಾರೆ. ಆಮೇಲೆ ಬೇಕಾದರೆ ಒಂದು ಕಾಮನ್ ಪಾಯಿಂಟಲ್ಲಿ ನಾವು ಸೇರೋಣ ಅಂತ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಈ ಪ್ಲಾನ್ A, B, C, ಯಾವ ಟೈಮಿಗೆ ನಾವು ಲೂಟಿ ಮಾಡಬೇಕು ಪ್ಲಾನ್ ಎ, ಯಾವ ಟೈಮಿಗೆ ನಾವು ಅಲ್ಲಿಂದ ಎಕ್ಸಿಟ್ ಆಗಬೇಕು, ಲೂಟಿ ಆದಮೇಲೆ ಎಕ್ಸಿಟ್ ಯಾವಾಗ ಆಗಬೇಕು ನಾವು, ಎಷ್ಟೊತ್ತಿಗೆ ನಾವು ಅಲ್ಲಿಂದ ಪೇರಿ ಕೀಳಬೇಕು ಅಂತ. ಪ್ಲಾನ್ ಸಿ, ಎಲ್ಲ ಚದುರಿ ಚದುರಿ ಹೋಗಿ ನಾವು ಒಂದು ಕಡೆ ಸೇರೋಣ ಅಂಥೇಳಿ ಅಷ್ಟ ದಿಕ್ಕುಗಳಿಗೆ ಈ 9 ಜನ ದರೋಡೆಕೋರರು ಪರಾರಿಯಾಗಿರೋದಿಲ್ಲಿ. ನೆಕ್ಸ್ಟ್, ಇನ್ನು ಈ ಕೋಟೆಕಾರು ಬ್ಯಾಂಕ್ನಲ್ಲಿ ಒಬ್ಬರು ಒಂಥರ ಮಾತಾಡ್ತಾರಪ್ಪ, 12 ಕೋಟಿ ಲೂಟಿಯಾಗಿದೆ ಅಂತ ಮಾತಾಡ್ತಾರೆ. ಇದರಲ್ಲಿ ಚಿನ್ನ ಯಾವುದು, ಆಭರಣ ಚಿನ್ನ ಯಾವುದು, ಇದು ಸೆಕೆಂಡ್ ಸ್ಟೋರಿ. ಇದು ಆಭರಣ ಚಿನ್ನ ಯಾವುದು ಇನ್ನೊಂದು ಕಡೆ ಚೆಕ್ ಮಾಡಿಕೊಂಡಾಗ ಗಟ್ಟಿ ಚಿನ್ನ ಅಥವಾ ಅಪರಂಜಿ ಚಿನ್ನ ಅಥವಾ 24 ಕ್ಯಾರೆಟ್ ಚಿನ್ನ ಅಂತ ಏನು ಕರೀತಿರಲ್ಲ ಅದು, ಮತ್ತು ನಗದು, ಇದು ಹೇಗೆ ಅಂತ ಚೆಕ್ ಮಾಡಿಕೊಂಡಾಗ ಇದೀಗ TV5 Kannada ನಿಮಗೆ ಎಕ್ಸ್ಕ್ಲೂಸಿವ್ ಆಗಿ ಯಾವ್ಯಾವ ರೀತಿಯಲ್ಲಿ ಎಷ್ಟೆಷ್ಟು ಹಣ ಅಥವಾ ಚಿನ್ನ ಇಲ್ಲಿ ದರೋಡೆ ಆಗಿದೆ ನೋಡ್ತಾ ಬರೋಣ. ನೋಡಿ, 14 ಕೋಟಿ ರೂಪಾಯಿ ಮೌಲ್ಯ ಇದಕ್ಕೆ 19 kg ಚಿನ್ನ, 19 kg ಚಿನ್ನವನ್ನು ಹೊತ್ಕೊಂಡು ಹೋಗಿದ್ದಾರೆ ಕಳ್ಳರು. ನಿಮ್ಗೆ ಇವತ್ತು ಚಿನ್ನ, ನೀವು ಆಭರಣ ಚಿನ್ನ ಅಂತ ಬಂದಾಗ ಒಂದು 72-73 ಲಕ್ಷ ರೂಪಾಯಿ ಬಾಳಬಹುದು. ಆಭರಣ ಚಿನ್ನದ ಕತೆ ಅಷ್ಟಲ್ಲದ ಓಡ್ತಾ ಇದೆ, ಸ್ವಲ್ಪ ಏರುಪೇರಿರುತ್ತೆ, ಹಿಂದೆ ಮುಂದೆ ಇರುತ್ತೆ. ಅಪರಂಜಿ ಚಿನ್ನ ಅಥವಾ 24 ಕ್ಯಾರೆಟ್ ಚಿನ್ನ ಅಂತ ಬಂದಾಗ ನಿಮಗೆ ಅದೊಂದು 80 ಲಕ್ಷ ಆಸುಪಾಸಲ್ಲಿ ಅಪರಂಜಿ ಚಿನ್ನ ಇದೆ. ಈ ರೀತಿ ನಾವು ಚೆಕ್ ಮಾಡಿಕೊಂಡಾಗ 14 ಕೋಟಿ ರೂಪಾಯಿ ಮೌಲ್ಯದ 19 kg ಚಿನ್ನವನ್ನು ಕದ್ದುಕೊಂಡು ಹೋಗಿದ್ದಾರೆ ಇವರು. ಅಷ್ಟೇನಾ? ಚಿನ್ನನೇ ಅಷ್ಟಿದೆ. ಎಲ್ರಿಗೂ ಒಂದು ಆಶ್ಚರ್ಯ ಅವತ್ತೇನಾಗ್ತಿತ್ತು ಅಂದರೆ, ಅದೇನು ಮೂರೇ ಮೂರು ಬ್ಯಾಗ್ ತಂದಿದ್ರಂತೆ, ಬಿಳಿ ಚೀಲ ಅಂತೆ. ಈ ಬಿಳಿ ಚೀಲದಲ್ಲಿ ಇಷ್ಟೊಂದು ದುಡ್ಡು ಕದ್ದು ಬಿಟ್ರಾ ಇವರು? 12 ಕೋಟಿ ಕದ್ದು ಬಿಟ್ರಾ? 12 ಕೋಟಿ ನೋಟ್ಗಳೆಲ್ಲ ಒಂದು ಕಡೆ ಹಾಕಿದ್ರೆ ಎಷ್ಟಾಗುತ್ತಪ್ಪ, ಅಷ್ಟು ಸುಲಭ ಆಯ್ತಾ ಅಂತ ಎಲ್ರಿಗೂ ಡೌಟ್ ಇತ್ತು. ಇಲ್ಲೇನು ಪ್ರಶ್ನೆ ಅಂತ ಹೇಳಿದ್ರೆ, ನೋಡಿ, 19 kg ಚಿನ್ನ ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ, ನಿಮ್ಮ ಕೈನಲ್ಲಿ 19 kg ಅಕ್ಕಿದೊಂದು ಚೀಲ ಇದ್ದರೆ ಸಲೀಸಲ್ವಾ? 19 kg ಚಿನ್ನ ಹೊರಕ್ಕೆ ಎಷ್ಟೊತ್ತು ಬೇಕು ನಿಮಗೆ? 19 kgಲಿ ಒಂದು 6-6 kg 7-7 kg ಚಿನ್ನ ಅಂತ ನೀವು ಕನ್ಸಿಡರ್ ಮಾಡಿಬಿಟ್ರು 3 ಜನ ಹೊತ್ಕೊಂಡು ಹೋಗ್ಬಿಡ್ಬೋದು ಆರಾಮಾಗಿ. 7 kg ದೊಡ್ಡ ವಿಷಯನ, 6 kg ದೊಡ್ಡ ವಿಷಯನ ಒಬ್ಬನ ಪಾಲಿಗೆ ಆ ಥರ ತೊಗೊಂಡು ಹೋಗಿರೋದು. ಹಾಗಾಗಿ 14 ಕೋಟಿ ಮೌಲ್ಯದ 19 kg ಚಿನ್ನವನ್ನು ಈ ರೀತಿ ಹೊತ್ಕೊಂಡು ಹೋಗಿದ್ದಾರೆ ಇವರು. ಕ್ಯಾಶ್ಗೆ ಕೈ ಹಾಕಿರೋದು ಕಡಿಮೆ, ಗೋಲ್ಡ್ಗೆ ಕೈ ಹಾಕಿರೋದು ಜಾಸ್ತಿ. ಚಿನ್ನಾಭರಣದ ಜೊತೆಗೆ 11,70,000 ಮಾತ್ರ ಕ್ಯಾಶು, 11,70,000 ಮಾತ್ರ ಕ್ಯಾಶ್ ಇರೋದು. 14 ಕೋಟಿಯಷ್ಟು ಬಂಗಾರವನ್ನು ಇವರು ಕದ್ದುಬಿಟ್ಟಿದ್ದಾರೆ. ಎಷ್ಟು ಜನರ ಚಿನ್ನಪ್ಪ ಇಲ್ಲಿದ್ದಿದ್ದು ಹಾಗಾದರೆ? ನೋಡಿ, ಈ ಒಂದು ಸಹಕಾರ ಬ್ಯಾಂಕ್ನಲ್ಲಿ 1500ಕ್ಕಿಂತ ಹೆಚ್ಚಿನ ಗ್ರಾಹಕರು ಇಟ್ಟಿದ್ದಂಥ ಅಡಮಾನ ಚಿನ್ನ ಅದು. ಗಿರುವಿಗಿಟ್ಟಿದ್ರು, ಅಡ ಇಟ್ಟಿದ್ರು, ಅಡವಿ ಇಟ್ಟಿದ್ರಲ್ಲಿ ಎಲ್ಲ ಮಾತಾಡ್ತಾರಲ್ಲ, 1500ಕ್ಕಿಂತ ಹೆಚ್ಚಿನ ಜನ, ಒಬ್ಬ 50 ಗ್ರಾಮ್ ಇಟ್ಟಿರ್ಬೋದು, ಒಬ್ಬ 100 ಗ್ರಾಮ್ ಇಟ್ಟಿರ್ಬೋದು, ಒಬ್ಬ 250 ಗ್ರಾಮ್ ಇಟ್ಟಿರಬಹುದು. ಈ ಥರ 1500 ಜನ ಇಟ್ಟಿರುವಂಥ ಚಿನ್ನ. ಬ್ಯಾಂಕ್ನಲ್ಲಿ ಈಗ ಉಳಿದಿರೋದು ಎಷ್ಟು ಚಿನ್ನ ಅಂತ ಹೇಳಿದ್ರೆ, 700 ಗ್ರಾಹಕರದ್ದು ಏನು ಚಿನ್ನ ಇದೆಯೋ ಅದು ಮಾತ್ರ ಉಳ್ಕೊಳ್ತು, 1500 ಗ್ರಾಹಕರ ಚಿನ್ನ ಹೋಯಿತು. ಕೋಟೆಕಾರ ಬ್ಯಾಂಕ್ನಲ್ಲಿ ದರೋಡೆ ನಡೆದಿರೋದು ಇದೇ ಫಸ್ಟಾ? ನೋ, ತುಂಬ ಎಕ್ಸ್ಪೀರಿಯನ್ಸ್ಡ್ ಬ್ಯಾಂಕ್ ಇದು ದರೋಡೆ ವಿಚಾರದಲ್ಲಿ. 2017ರಲ್ಲಿ ಬ್ಯಾಂಕ್ಗೆ ಡೈರೆಕ್ಟರ್ ಒಬ್ಬರಿದ್ದರು, ನಿರ್ದೇಶಕಿ, ಅವರ ಯಜಮಾನ, ಅವರ ಗಂಡನೇ ಬಂದ್ಬಿಟ್ಟು ದರೋಡೆಗೆ ವಿಫಲ ಯತ್ನ ಮಾಡಿದ್ದದ್ದು. 2 ಕೋಟಿ ಮೌಲ್ಯದ ಚಿನ್ನಕ್ಕೆ ಕನ್ನ ಹಾಕೋ ಯತ್ನವನ್ನು ಬ್ಯಾಂಕ್ ನಿರ್ದೇಶಕಿ ಗಂಡ ಮಾಡಿದ್ದ ಅವತ್ತು ಅಂತ. ಬಂದಿದ್ದಿದ್ದು ಬುಲೆಟಲ್ಲಿ, ಇಬ್ಬರು ಬುಲೆಟಲ್ಲಿ ಬಂದರು, ಹೇಗಾದ್ರೂ ಮಾಡಿ ದರೋಡೆ ಮಾಡೋಣ ಅಂತ ನುಗ್ಗಿದ್ರು. ಎಲ್ಲರೂ ಕೈಲಿ ಕಲ್ಲು ಹಿಡ್ಕೊಂಡ್ರು. ಯಾರು? ಬ್ಯಾಂಕ್ ಸಿಬ್ಬಂದಿ. ಬ್ಯಾಂಕ್ ಸಿಬ್ಬಂದಿ ಕಲ್ಲು ಹಿಡ್ಕೊಂಡು ಎಲ್ಲ ಹೊಡೆಯೋಕ್ಕೆ ಶುರು ಮಾಡಿದ್ರಲ್ಲ, ಓಡ್ಬಿಟ್ರು. ಅವರು ಪ್ರೊಫೆಷನಲ್ ಆಗಿರಲಿಲ್ಲ, ವೃತ್ತಿಪರ ಆಗಿರಲಿಲ್ಲ. ಆಸೆ ಇತ್ತು ಕದ್ಬಿಡ್ಬೇಕು, ಶ್ರೀಮಂತ ಆಗ್ಬಿಡ್ಬೇಕು ಅಂತ, ಆದರೆ ಸ್ಕಿಲ್ ಇರಲಿಲ್ಲ ಅಂತ.
ಅದರಲ್ಲಿ ಒಬ್ಬ ಬೋಟ್ ರಾಮಣ್ಣ ಅಂತ ಇದೇ ಬ್ಯಾಂಕ್ನ ನಿರ್ದೇಶಕಿಯ ಪತಿ. 2 ಕೋಟಿ ಚಿನ್ನ ಚೀಲದಲ್ಲಿ ತುಂಬಿಕೊಂಡು ಪರಾರಿಯಾಗಿ ಟ್ರೈ ಮಾಡಿದ್ದ. ಇದೇ ವೇಳೆ ಹರೀಶ್ ಶೆಟ್ಟಿ ಎಂಬುವರ ಸಮಯ ಪ್ರಜ್ಞೆಯಿಂದ ಅವತ್ತಿನ ಬ್ಯಾಂಕ್ ದರೋಡೆ ತಪ್ಪಿತ್ತು. ಕಲ್ಲು ಹೊಡೆದುಬಿಟ್ಟು ದರೋಡೆಕೋರರನ್ನ ಬ್ಯಾಂಕ್ ಮೆಂಬರ್ಸ್ ತಡೆದಿದ್ರು. ಸದ್ಯ ಈ 14 ಕೋಟಿ ದರೋಡೆ ಪ್ರಕರಣಕ್ಕೂ ಈ ಬೋಟ್ ರಾಮಣ್ಣನಿಗೂ ಲಿಂಕ್ ಇದೆಯಾ ಅಂತ ಚೆಕ್ ಮಾಡ್ತಾ ಇದ್ದಾರೆ. ನಿನ್ನೆ ಬೋಟ್ ರಾಮಣ್ಣನ್ನು ಕರೆದಿದ್ದಾರೆ, ವಿಚಾರಣೆ ಕೂಡ ಮಾಡಿದ್ದಾರೆ. ಇದೀಗ ಆಯ್ತಪ್ಪ, ಈಗ 700 ಜನ ಚಿನ್ನ ಉಳ್ಕೊಂಡಿದೆ, 1500 ಜನಗಳ ಚಿನ್ನ ಹೊಟ್ಟೋಗಿದೆಯಲ್ಲ, ಗ್ರಾಹಕರು ಏನು ಮಾಡ್ತಾ ಇದ್ದಾರೆ? ಸುಮ್ಮನೆ ಅವತ್ತೆಲ್ಲ ಬಂದಿದ್ರು, ಗಲಾಟೆ ಮಾಡಿದ್ರು, ನಮಗೆ ಗೊತ್ತಿಲ್ಲ ಏನಾಗಿತ್ತು ಈ ಸೈರನ್ಗೆ, ಇವ್ರು ಯಾಕೆ ಸೆಕ್ಯೂರಿಟಿ ಸರಿಯಾಗಿ ಇಡಲಿಲ್ಲ, ನಮ್ಮ ಹಣ ನಮಗೆ ಬೇಕು, ನಮ್ಮ ಒಡವೆ ನಮಗೆ ಬೇಕು ಅಂತ ಕೇಳ್ತಾ ಇದ್ರಲ್ಲ, ಅವರೆಲ್ಲ ಸೈಲೆಂಟ್ ಆಗಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಬ್ಯಾಂಕ್ನ ಹಿನ್ನೆಲೆ ವ್ಯವಹಾರವನ್ನು ಕಂಡು ಗ್ರಾಹಕರು ತಂಡ ಹೊಡೆದಿದ್ದಾರೆ. ಈಗ ಕೋಟೆಕಾರ್ ವ್ಯವಸಾಯ ಸೇವಾ ಸಹಕಾರಿ ಬ್ಯಾಂಕ್ನ ಹಿನ್ನೆಲೆ ಕೇಳಿಬಿಟ್ರೆ ಶಾಕ್ ಆಗುತ್ತೆ. ಈ ಒಂದು bank, you may not believe, ವರ್ಷಕ್ಕೆ 800 ಕೋಟಿಯ ಟರ್ನ್ ಓವರ್ ಇರ್ತಕ್ಕಂಥ ಬ್ಯಾಂಕ್ ಇದು. ಈ ಒಂದು ಬ್ಯಾಂಕು ಒಂದು ವರ್ಷಕ್ಕೆ 800 ಕೋಟಿ ರೂಪಾಯಿಗಳ ವಹಿವಾಟು ನಡೆಸುತ್ತೆ. ಲಾಭ ಅಲ್ಲ, ಅದು ವಹಿವಾಟು. ಇಡೀ ಒಂದು 365 ದಿನಗಳ ಕಾಲ 800 ಕೋಟಿ ಹಣ ಆ ಕಡೆಯಿಂದ ಈ ಕಡೆ ಬರುತ್ತೆ, ಈ ಕಡೆಯಿಂದ ಆ ಕಡೆ ಹೋಗುತ್ತೆ ಅಂತ. 8,000 ಮೆಂಬರ್ಸ್ ಇದ್ದಾರೆ ಇದಕ್ಕೆ. ದರೋಡೆ ನಡೆದಂಥ ಕೋಟೆಕಾರ್ ಬ್ಯಾಂಕ್ನಲ್ಲೇ 1500ಕ್ಕಿಂತ ಅಧಿಕ ಜನ ವ್ಯಾಪಾರ ವಹಿವಾಟನ್ನು ಮಾಡ್ತಾರೆ. ಬ್ಯಾಂಕ್ ಹಿನ್ನೆಲೆ ತಿಳ್ಕೊಂಡು ಗ್ರಾಹಕರಿಗೆ ವಿಶ್ವಾಸ ಮೂಡ್ತು. ಅಯ್ಯಯ್ಯೋ, ಇದೇನು ಅಲ್ಲ, ಇದು 800 ಕೋಟಿ, 800 ಕೋಟಿ ವ್ಯವಹಾರ ಮಾಡ್ತಕ್ಕಂಥ ಬ್ಯಾಂಕು ನಮ್ದು ಯಾವುದೋ ಒಂದು 14 ಕೋಟಿ ಕೊಡಲ್ವಾ, ಆ ವಿಶ್ವಾಸ ಬಂದಿದೆ ಇವರಿಗೆ. ಒಂದು ತಿಂಗಳ ಕಾಲಾವಕಾಶ ಕೇಳಿದ್ದಾರೆ ಬ್ಯಾಂಕ್ನ ಅಧ್ಯಕ್ಷ ಕೃಷ್ಣ ಶೆಟ್ಟಿಯವರು. ಎಲ್ಲ ರಿಕವರಿ ಆಗದೆ ಹೋದರೆ ಅಕಸ್ಮಾತ್ ಆಯ್ತಪ್ಪ, ರಿಕವರಿ ಆಗಲೇ ಇಲ್ಲ, ಚಿನ್ನವೂ ಸಿಕ್ಕಲಿಲ್ಲ, ಹಣವೂ ಸಿಕ್ಕಲಿಲ್ಲ, ಬ್ಯಾಂಕ್ ನಿಮಗೆ ಕೊಡುತ್ತೆ, ತಲೆ ಕೆಡಿಸ್ಕೋಬೇಡಿ, ಒಂದು ತಿಂಗಳು ನಮ್ಗೆ ಟೈಮ್ ಕೊಡಿ. ಪೊಲೀಸರು ಹುಡುಕಾಡ್ತಾ ಇದ್ದಾರೆ, 1 ಮಂತ್ ನಮಗೆ ಟೈಮ್ ಬೇಕು ಅಂತ. ಸೊ ಈ ರೀತಿಯಲ್ಲಿ ಒಂದು ಭರವಸೆ ಕೊಟ್ಟಿದ್ದಾರೆ ಬ್ಯಾಂಕ್ನ ಅಧ್ಯಕ್ಷರು. ಆಮೇಲೆ ಅಷ್ಟೇ ಇವರು ಶಾಂತವಾಗಿರೋದು ಅಂತ ಹೇಳಿ. ಇನ್ನೊಂದು ಕಡೆ ಚೆಕ್ ಮಾಡಿದ್ರೆ ನಾವು ಸ್ಥಳೀಯರು ಏನು ಹೇಳ್ತಿದ್ದಾರಪ್ಪ, ಈಗ ಸ್ಥಳೀಯರ ಹೇಳಿಕೆ ಕಡೆಗೆ ಇವಾಗ ಬರೋಣ ನಾವು. ಸ್ಥಳೀಯರ ಸಹಕಾರದಿಂದಾನೇ ದರೋಡೆ ನಡೆದಿದೆ ಅಂತ ಸ್ಥಳೀಯರು ಹೇಳ್ತಾ ಇದ್ದಾರೆ. CC camera, DVR change ಮಾಡ್ತಕ್ಕಂಥ ಹೊತ್ತಲ್ಲೇ ದರೋಡೆಕೋರು ಹೇಗಪ್ಪ ಬಂದರು? ಪ್ರತಿಷ್ಠಿತ ಬ್ಯಾಂಕು, ಡೇ ಟೈಮ್ ಸೈರನ್ ಯಾಕಪ್ಪ ಆಫ್ ಮಾಡಿದ್ರು ಇವರು? ಇಂಥದ್ದೇ ಕಡೆ ಇಷ್ಟೇ ಹಣ ಇದೆ ಅಂತ ಇವ್ರು ಯಾರು ಹೇಳಿದ್ರು? ಇಷ್ಟೇ ಚಿನ್ನ ಇದೆ ಅಂತ ಕಳ್ಳರಿಗೆ ಹೇಳಿದವ್ರು ಯಾರು? ಬ್ಯಾಂಕ್ ದರೋಡೆ ಆದ ಮೇಲಾದರೂ ಬೇರೆ ಕಡೆ ಬ್ಯಾಂಕ್ ದರೋಡೆ ಆಗಿತ್ತಲ್ಲ, ಎಚ್ಚೆತ್ಕೋಬೇಕಾಗಿತ್ತು ಇವರು. ಬ್ಯಾಂಕಿಗೆ ರಕ್ಷಣಾ ಸಿಬ್ಬಂದಿ ಇಡಬೇಕಾಗಿತ್ತು, CC camera ಇರಬೇಕಾಗಿತ್ತು. ಈ ಎಲ್ಲ ಹೇಳಿಕೆಗಳನ್ನು ಕೂಡ ಒಂದು ಕಡೆ ಈ ಬ್ಯಾಂಕ್ನ ಗ್ರಾಹಕರು ಹೇಳ್ತಾ ಇದ್ದಾರೆ. ಕೋಆಪರೇಟಿವ್ ಬ್ಯಾಂಕ್ಗಳ ಭದ್ರತೆ ಬಿಗಿಯಾಗಬೇಕು, ಸರ್ಕಾರ ಕ್ರಮ ತೆಗೆದುಕೊಳ್ಬೇಕು. ಕೋಟಿಗಟ್ಟಲೆ ಚಿನ್ನ ಹಣದೊಂದಿಗೆ ಅಷ್ಟು ಸುಲಭವಾಗಿ ಕರ್ನಾಟಕದ ಗಡಿಯರು ದಾಟಬಹುದಾ? ಕೇರಳ ಕರ್ನಾಟಕ ಗಡಿ ಮೂಲಕ ಅಕ್ರಮ ನಡೆದರೂ ಪೊಲೀಸರ ಇಲಾಖೆ ಯಾಕೆ ಎಚ್ಚೆತ್ತುಕೊಂಡಿಲ್ಲ? ಇವೆಲ್ಲವನ್ನು ಕೂಡ ಇದೀಗ ಗ್ರಾಹಕರು ಕೇಳ್ತಾ ಇದ್ದಾರೆ. ಆಯ್ತಪ್ಪ, ಬ್ಯಾಂಕ್ ಲೂಟಿ ಎಲ್ಲ ಆಯಿತು, ಇನ್ನೊಂದು ಕಡೆ ಎಲ್ಲ ಮುಗಿದಿದೆ, ಎಲ್ಲಿಗೆ ಬಂತು ತನಿಖೆ? ಯಾಕೆ ಈ ದರೋಡೆಕೋರರು ಸಿಗ್ತಾ ಇಷ್ಟೊಂದು ವೀಕ್ ಆಯ್ತಾ ಪೊಲೀಸಿಂಗ್ ಅಂತ ಸಹಜವಾಗಿ ಜನ ಕೇಳ್ತಾರೆ. ಎಲ್ಲಿಗ್ರಿ, ಯಾಕ್ರಿ, ಯಾಕಿನ್ನ ಹಿಡಿದಿಲ್ಲ ಅಂತ ಕೇಳ್ತಾರೆ. ನೋಡಿ, ಈ ಕೋಟೆಕಾರ್ ದರೋಡೆ ಕೇಸ್ನಲ್ಲಿ ಒಂದಲ್ಲ ಅಂತ 9 ಜನ ಶಾಮೀಲಾಗಿದ್ದಾರೆ. ದರೋಡೆಕೋರರ ಜಾಡನ್ನ ಪೊಲೀಸರು ಹಿಡಿದಿದ್ದಾರೆ. ಮಹತ್ವದ ಸುಳಿವು ಕೂಡ ಸಿಕ್ಕಿದೆ. ನಿಮಗೆ ಜನ ಜಾಸ್ತಿ ಆದಷ್ಟು ಅವರು ಸಿಕ್ಕಾಕೊಳ್ಳೋ ಚಾನ್ಸ್ ಜಾಸ್ತಿನೇ ಹೊರತು ಕಡಿಮೆ ಅಲ್ಲ.
9 ಜನ, ಒಬ್ಬರು ಇಬ್ಬರು ಆದರೆ ನಿಮ್ಗೆ ಸ್ವಲ್ಪ ಎಡವಟ್ಟುಗಳಾಗ್ಬಿಡ್ತವೆ. 9 ಜನ ಅವ್ರು ಅಂದ್ಕೊಳ್ತಾರೆ, 9 ಜನ 9 ದಿಕ್ಕಿಗೆ ಹೋಗ್ಬಿಟ್ರೆ ನಾವು ಪೊಲೀಸರು ತಲೆ ಕೆಡಿಸ್ಕೋಬೇಕಾಗತ್ತೆ, ಗೊತ್ತೇ ಆಗಲ್ಲ ಅಂಥೇಳಿ. ಹೆಚ್ಚು ಜನ ಇದ್ದಷ್ಟು ನಿಮ್ಮ ಗುಟ್ಟು ರಟ್ಟಾಗುವ ಚಾನ್ಸಸ್ ಯಾವಾಗಲೂ ಜಾಸ್ತಿ. ಸ್ಥಳೀಯರ ಸಹಕಾರ ಇತ್ತು ಅಂತ ಕೆಲವರು ಹೇಳ್ತಾ ಇದ್ದಾರೆ. ದರೋಡೆಗೆ ಬಂದಿರೋದು ಹೊರ ರಾಜ್ಯದ 9 ಜನರ ಖತರ್ನಾಕ್ ಟೀಮ್. ಕಿನ್ಯಾ ಸಮೀಪ ಇಬ್ಬರನ್ನ ವಶಕ್ಕೆ ಪಡ್ಕೊಂಡು ವಿಚಾರಣೆ ಮಾಡಿದ್ದಾರೆ. ಇನ್ನು ಪ್ಲಾನ್ ಹೇಗಪ್ಪ ಮಾಡಿದ್ರು ಅಂತ ಹೇಳಿದ್ರೆ, ಸ್ಥಳೀಯರ ಸಹಕಾರದಿಂದ ಈ ಬ್ಯಾಂಕ್ನ ಬಗ್ಗೆ ಮಾಹಿತಿ ಪಡ್ಕೊಂಡಿದ್ದಾರೆ. ಇವರು ಏನು ಬ್ಯಾಂಕ್ ಇದು, ಯಾವ ಥರ ಬ್ಯಾಂಕು, ಎಷ್ಟು ಜನ ಬರ್ತಾರೆ, ಏನು ಇಲ್ಲಿ ಒಡವೆಲ್ಲ ಅಡಾಡ್ತಾರ, ಇಲ್ಲಿ ಹಣ ಇರುತ್ತಾ, ವಹಿವಾಟು ನಡೆಯುತ್ತೆ, ಎಲ್ಲವನ್ನು ಕೂಡ ತಿಳ್ಕೊಂಡಿದ್ದಾರೆ ಅವರು. ಮಹಿಳಾ ಸಿಬ್ಬಂದಿನೇ ಈ ಒಂದು ಬ್ಯಾಂಕಲ್ಲಿ ಹೆಚ್ಚಿನ ಜನ ಇದ್ದಾರೆ, ಆ ಕಾರಣಕ್ಕೆ ನಮಗೆ ದರೋಡೆ ಮಾಡೋದು ಸುಲಭ. ಇದು ಕೂಡ ಪ್ಲಾನ್ನ ಒಂದು ಭಾಗ. ಕೇರಳ ಕರ್ನಾಟಕ ಬಾರ್ಡ್ರಿಂದ ಈ ಬ್ಯಾಂಕ್ ಇರೋದೇ 1.5 ಕಿಲೋಮೀಟರ್ ದೂರ. 1.5 ಕಿಲೋಮೀಟರ್ ದಾಟ್ಕೊಂಡ್ಬಿಟ್ರೆ ಕರ್ನಾಟಕ ಯಾವುದೋ ಕೇರಳ ಯಾವುದೋ ಪರಾರಿಯಾಗಕ್ಕೆ ಈಸಿ. ಹಾಗಾಗಿ ಈ ಬ್ಯಾಂಕೇ ಸೇಫ್. ಜೊತೆಗೆ ಮುಸ್ಲಿಂ ಬಾಹುಳ್ಯ ಇದೆ ಈ ಭಾಗದಲ್ಲಿ. ಇಂಥ ಟೈಮಲ್ಲಿ, ಶುಕ್ರವಾರದ ಟೈಮಲ್ಲಿ, ನಮಾಜ್ ಟೈಮಲ್ಲಿ ಜನ ಇರಲ್ಲ ರೋಡಲ್ಲಿ. ಆಗ ನಾವು ಲೂಟಿ ಮಾಡಿಬಿಟ್ರೆ ಯಾರಿಗೂ ಸಿಕ್ಕಾಕೊಳ್ಳಲ್ಲ ನಾವು, ರಸ್ತೆಯಲ್ಲಿ ಗಾಡಿಗಳು ಇರಲ್ಲ, ಮಧ್ಯಾಹ್ನದ ಟೈಮಲ್ಲಿ ಅಂಗಡಿ ಮುಂಗಟ್ಟುಗಳು ಕೂಡ ಬಂದಾಗಿರ್ತವೆ. ಈ ಸಮಯ ದಾಳಿ ಮಾಡೋಕ್ಕೆ ಒಳ್ಳೆ ಟೈಮ್ ಅಂಥೇಳಿ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಅಟ್ the same time ಇವ್ರಿಗೆ ಹೊರ ಆಗಿರೋದು ಅದೇ ಶುಕ್ರವಾರ ಅದೇ ಮಧ್ಯಾಹ್ನ CM ಕಾರ್ಯಕ್ರಮ ಇತ್ತು ಅಂತ 13 ಪೊಲೀಸ್ ಠಾಣೆಗಳ ಪೊಲೀಸರು ಎಲ್ಲರೂ ಕೂಡ CM ಕಾರ್ಯಕ್ರಮದಲ್ಲಿ ಬ್ಯುಸಿ. ಸೊ ಹಾಗಾಗಿ ಒಂದು ವಾರಕ್ಕಿಂತ ಮುಂಚೆನೇ ಈ ಬ್ಯಾಂಕ್ ದರೋಡೆಗೆ ಟೈಮ್ ಫಿಕ್ಸ್ ಮಾಡಿದ್ರು. ಆ ನಂತರ ದರೋಡೆಯನ್ನು ಮಾಡಿದ್ರು ಇವರು. 2 ಕಾರ್, ಒಂದು ಬೈಕ್ ವ್ಯವಸ್ಥೆ ಮಾಡ್ಕೊಂಡಿದ್ರು. ಪೊಲೀಸರ ತನಿಖೆ ಹಾದಿ ಬಗ್ಗೆ ಕೂಡ ಸಂಪೂರ್ಣ ಮಾಹಿತಿ ಸಂಗ್ರಹ ಇದೆ. ಎಸ್ಕೇಪ್ ರೂಟ್ ಬಗ್ಗೆ ಕೂಡ ನೀಟಾಗಿ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಎಲ್ಲ ಕಾರಣಗಳಿಂದಾಗಿಯೂ ಕೂಡ ಪೊಲೀಸರಿಗೆ ಈಸಿಯಾಗಿ ಇವ್ರನ್ನ ಇಲ್ಲಿವರೆಗೂ ಹಿಡಿಯೋದಕ್ಕೆ ಆಗಿಲ್ಲ ಅಂತ. ಇದೀಗ ಡೀಟೇಲ್ಸ್ ಕೊಡಲಿಕ್ಕೆ ಆದಿತ್ಯ ಇದ್ದಾರೆ. ಆದಿತ್ಯ, ಸಹಜವಾಗಿ ಎಲ್ಲರೂ ಕೇಳೇ ಕೇಳ್ತಾರೆ, ಏನಾದರೂ ಈ ಕಳ್ಳರು ಏನು ಪೊಲೀಸರಿಗೆ ಹಿಡಿಯೋಕ್ಕಾಗಲಿಲ್ವಾ, ಏನು ಎತ್ತ ಕತೆ ಅಂತ ಹೇಳಿ. ಸೊ ಪೊಲೀಸ್ ಇಲಾಖೆ ಏನು ಹೇಳ್ತಾ ಇದೆ, ಬ್ಯಾಂಕ್ನ ಅಧ್ಯಕ್ಷ ಕೃಷ್ಣ ಶೆಟ್ಟರು ಅವರೇನು ಹೇಳ್ತಾ ಇದ್ದಾರೆ ಅಂತ?
ರಮಾಕಾಂತ, ಪ್ರಾರಂಭದ ಹೊತ್ತಲ್ಲಿ ಈ ಒಂದು ಪ್ರಕರಣ ನೋಡಿದ ಸಂದರ್ಭ ಮಂಗಳೂರು ಪೊಲೀಸರು ಇದನ್ನ ಬಹಳ ಈಸಿಯಾಗಿ ಏನೋ ಸಾಲ್ವ್ ಮಾಡಬಹುದು ಅನ್ನುವಂಥ ಒಂದು ನಿರೀಕ್ಷೆ ಇತ್ತು. ಆದರೆ ಸಮಯ ಕಳೆದಂತೆ ಆ ನಿರೀಕ್ಷೆ ಸ್ವಲ್ಪ ಹುಸಿಯಾಗ್ತಾ ಹೋಯಿತು. ಯಾಕಂದ್ರೆ ದರೋಡೆ ಮಾಡಿರುವಂಥ ದರೋಡೆಕೋರರು ಕೇವಲ ದರೋಡೆಯನ್ನ ಮಾಡೋದಕ್ಕೆ ಮಾತ್ರ ನೀಟಾಗಿ ಪ್ಲಾನ್ ಮಾಡಿಲ್ಲ, ಎಸ್ಕೇಪ್ ಯಾವ ಥರ ಆಗಬಹುದು ಅನ್ನುವಂಥ ವಿಚಾರಕ್ಕೂ ಕೂಡ plan A, plan B, plan C ಅನ್ನುವಂಥ ರೀತಿಯಲ್ಲಿ ಪ್ಲಾನ್ ಮಾಡ್ಕೊಂಡಿದ್ರು. ಅಷ್ಟ ದಿಕ್ಕುಗಳಲ್ಲಿ ಚದುರಿ ಹೋಗ್ತಾರೆ, ಒಂದ್ ಕಡೆಯಲ್ಲಿ ಬಂದು ಸೇರ್ತಾರೆ. ಇದು ಇವರ ಟ್ರಿಕ್ಸ್. ಅಲ್ಲಿಂದ ಹೋಗಬೇಕಂತ ಸಂದರ್ಭ ಬ್ಯಾಂಕ್ ಸಿಬ್ಬಂದಿಯ ಮೊಬೈಲನ್ನೇ ತೆಗೆದುಕೊಂಡು ಹೋಗ್ತಾರೆ. ಎಲ್ಲರ ಗಮನ ಅನ್ನುವಂಥದ್ದು ಫಿಯೇಟ್ ಕಾರ್ ಮೇಲಿರುತ್ತೆ. ಆದ್ರೆ ಆ ಫಿಯೇಟ್ ಕಾರ್ನ ಬದಲಿಗೆ ಇನ್ನೊಂದು ಕಾರನ್ನ ಕೂಡ ಬಳಕೆ ಮಾಡ್ತಾರೆ. ಅಂದ್ರೆ ಎಸ್ಕೇಪ್ ರೂಟ್ ಅನ್ನ ಬಹಳ ಚೆನ್ನಾಗಿ ಪ್ಲಾನ್ ಮಾಡ್ಕೊಂಡಿರ್ತಾರೆ. ಪೊಲೀಸರ ಒಂದು ತನಿಖೆಯ ಸೈಕಾಲಜಿ ಅನ್ನುವಂಥದ್ದು ಕೂಡ ಇವರಿಗೆ ಬಹಳ ಚೆನ್ನಾಗಿ ಗೊತ್ತಿರುವಂಥದ್ದು. ಈಗ ಸದ್ಯ ಪೊಲೀಸರಿಗೊಂದು ಮಹತ್ವದ ಸುಳಿವು ಸಿಕ್ಕಿದೆ ಅಂತ ಹೇಳಲಾಗ್ತಾ ಇದೆ. ಮುಂಬೈ ಭಾಗದಲ್ಲಿ ಆ ಒಂದು ಏನು ದರೋಡೆಕೋರರ ಜಾಡನ್ನ ಪೊಲೀಸರು ಹಿಡಿದಿದ್ದಾರೆ. ಸುಮಾರು 9 ಜನರು ಇದರಲ್ಲಿ ಭಾಗಿಯಾಗಿದ್ದಾರೆ ಅನ್ನುವಂಥ ಮಾಹಿತಿ ಸದ್ಯ ಬಂದಿರುವಂಥದ್ದು ರಮಾಕಾಂತ್. ಈ 9 ಜನರು ಕೂಡ ಅಂತಾರಾಜ್ಯ ಕಳ್ಳರು, ಪ್ರೊಫೆಷನಲ್ ರಾಬರ್ಸ್ ಅನ್ನುವಂಥ ಮಾಹಿತಿ ಕೂಡ ಸದ್ಯ ಬಂದಿದೆ. ಯಾಕಂದ್ರೆ ಈ ಪ್ಯಾಟರ್ನ್ ಎಲ್ಲ ನೋಡಿದಂಥ ಸಂದರ್ಭ ಎಲ್ಲೋ ಬಿಹಾರದಲ್ಲಿ, ಉತ್ತರ ಪ್ರದೇಶದಲ್ಲಿ ಯಾವ ತರ ರಾಬರಿ ನಡೆಯಿತು ಅದೇ ರೀತಿಯ ಒಂದು ರಾಬರಿ ಇದು. ಮತ್ತು ಇದೇ ಮಾದರಿಯಲ್ಲಿ ಅನೇಕ ಗೋಲ್ಡ್ ಫೈನಾನ್ಸ್ ರಾಬರಿಗಳು ನಡೆದಿರುವಂಥದ್ದು. ಅಲ್ಲೆಲ್ಲ ಇದ್ದಿದ್ದು ಈ ಅಂತಾರಾಜ್ಯ, ಪ್ರಮುಖವಾಗಿ ಬಿಹಾರಿ ಗ್ಯಾಂಗ್ಗಳು ಇದರ ಹಿಂದೆ ಇದ್ದಿದ್ದು. ಸೊ ಇವರ ಕೈವಾಡ ಇದೆಯಾ ಅನ್ನುವಂಥ ಆಂಗಲ್ ಅಲ್ಲೂ ಕೂಡ ತನಿಖೆ ನಡೀತಾ ಇದೆ. ಅದಕ್ಕೆ ಪೂರಕವಾಗಿ ಒಂದಿಷ್ಟು ಎಲಿಮೆಂಟ್ಗಳು ಕೂಡ ಇರುವಂಥದ್ದು. ಇವರು ಪೊಲೀಸರ ಗಮನವನ್ನು ತಪ್ಪಿಸಿರುವಂಥದ್ದು, ನಕಲಿ ನಂಬರ್ ಪ್ಲೇಟ್ಗಳನ್ನು ಬಳಸಿರುವಂಥದ್ದು ಮತ್ತು ಸಿಬ್ಬಂದಿಯ ಫೋನ್ ಮೂಲಕ ಪೊಲೀಸರ ತನಿಖೆಯ ಹಾದಿಯನ್ನು ತಪ್ಪಿಸಿರುವಂಥದ್ದು. ಹಾಗಾಗಿ ಈ ಆಂಗಲ್ ಅಲ್ಲಿ ಪೊಲೀಸರ ತನಿಖೆ ನಡೀತಾ ಇದೆ. ಮತ್ತು ಈ ಕೋಟೆಕಾರ್ ಸಮೀಪದ ಒಂದು ಕಿನ್ಯಾ ಅನ್ನುವಂಥ ಪ್ರದೇಶದಿಂದ ಇಬ್ಬರನ್ನ ಪೊಲೀಸರು ವಿಚಾರಣೆಗೆ ಕರೆದಿದ್ದಾರೆ. ಇವರನ್ನ ತೀವ್ರವಾಗಿ ವಿಚಾರಣೆಗೆ ಒಳಪಡಿಸಿದ್ದಾರೆ. ಈ ಬ್ಯಾಂಕ್ನಲ್ಲಿ ದರೋಡೆ ನಡೆದಿರುವಂಥದ್ದು ಇದೇ ಮೊದಲಲ್ಲ. 2017ರಲ್ಲೂ ಕೂಡ ಇದೇ ಬ್ಯಾಂಕ್ನಲ್ಲಿ ದರೋಡೆ ನಡೆದಿತ್ತು. ದರೋಡೆಗೆ ವಿಫಲ ಪ್ರಯತ್ನ ನಡೆದಿತ್ತು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಬ್ಯಾಂಕ್ನ ಮಾಜಿ ನಿರ್ದೇಶಕಿಯ ಪತಿ ಬೋಟ್ ರಾಮಣ್ಣ ಅನ್ನುವಂಥವರನ್ನ ಕೂಡ ವಶಕ್ಕೆ ಪಡೆದು ಬಹಳ ವಿಚಾರಣೆಯನ್ನು ನಡೆಸಿದ್ದಾರೆ. ಇವ್ರಿಗೂ ಮತ್ತು ಅವ್ರಿಗೆ ಏನಾದರೂ ಲಿಂಕ್ ಇದೆಯಾ, ಯಾರಾದರೂ ಮಾಹಿತಿ ಕೊಟ್ಟು ದರೋಡೆಕೋರರು ಅಂದ್ರೆ ಅಂತಾರಾಜ್ಯದ ದರೋಡೆಕೋರರು ಬಂದು ಇಲ್ಲಿ ದರೋಡೆಯನ್ನ ಮಾಡಿದ್ರ, ಈ ಎಲ್ಲ ಆಂಗಲ್ ಅಲ್ಲೂ ಕೂಡ ತನಿಖೆ ನಡೀತಾ ಇದೆ. ಸದ್ಯ ಬಂದಿರುವಂತಹ ಪೊಲೀಸ್ ಮೂಲಗಳ ಮಾಹಿತಿಯ ಪ್ರಕಾರ ಅತಿ ಶೀಘ್ರದಲ್ಲಿ ಕಳ್ಳರ ಒಂದು ಬಂಧನ ಆಗುತ್ತೆ, ಅವರನ್ನ ವಶಕ್ಕೆ ಪಡಿತೀವಿ ಅನ್ನುವಂಥ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ ರಮಾಕಾಂತ್.
Thank you Aditya.